ಒಂದಾನೊಂದು ಕಾಲದಲ್ಲಿ ಬೃಹತ್ ಮರಗಳಿಂದ ಮತ್ತು ಹಚ್ಚ ಹಸಿರಿನಿಂದ ತುಂಬಿದ ಒಂದು ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಅನೇಕ ಪ್ರಾಣಿಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಆ ಕಾಡಿಗೆ ಶಕ್ತಿಶಾಲಿ ಬಾಬೂನ್ ರಾಜ ಬಾಲು ಆಡಳಿತ ನಡೆಸುತ್ತಿದ್ದ. ರಾಜ ಬಾಲು ತುಂಬಾ ದೊಡ್ಡವನು ಮತ್ತು ಬಲಿಷ್ಠನಾಗಿದ್ದನು. ಆದರೆ ಸ್ವಲ್ಪ ಅಹಂಕಾರಿ. ತಾನೇ ಕಾಡಿನಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಬುದ್ಧಿವಂತ ಎಂದು ಅವನು ಭಾವಿಸಿದ್ದ. ಈ ಕಾಡಿನಲ್ಲಿ ಲಕ್ಷಾಂತರ ಇರುವೆಗಳ ನಡುವೆ ಚುರುಕಿ ಎಂಬ ಒಂದು ಪುಟ್ಟ ಇರುವೆ ಇತ್ತು. ಚುರುಕಿ ತುಂಬಾ ಚಿಕ್ಕದಾಗಿದ್ದರೂ ಬಹಳ ಚುರುಕಾಗಿತ್ತು ಮತ್ತು ಎಲ್ಲವನ್ನೂ ಗಮನಿಸುತ್ತಿತ್ತು. ಅದು ಯಾವಾಗಲೂ ಇತರರಿಗೆ ಸಹಾಯ ಮಾಡಲು ಇಷ್ಟಪಡುತ್ತಿತ್ತು. ಒಂದು ದಿನ ಬಾಬೂನ್ ರಾಜ ಬಾಲುಗೆ ಒಂದು ದೊಡ್ಡ ಸಮಸ್ಯೆ ಎದುರಾಯಿತು. ಅವನ ನೆಚ್ಚಿನ ಮುತ್ತಿನ ಹಾರ ಕಳೆದು ಹೋಗಿತ್ತು. ಆ ಹಾರ ಅವನ ಪೂರ್ವಜರು ಕೊಟ್ಟಿದ್ದು. ಅದು ಅವನಿಗೆ ತುಂಬಾ ಅಮೂಲ್ಯವಾಗಿತ್ತು. ರಾಜ ಬಾಲು ಹಾರ ಕಳೆದು ಹೋದ ಕಾರಣಕ್ಕೆ ತುಂಬಾ ಚಿಂತಿತನಾದ. ಅವನು ತಕ್ಷಣವೇ ಕಾಡಿನಾದ್ಯಂತ ಘೋಷಣೆ ಹೊರಡಿಸಿದ. ಯಾರು ನನ್ನ ಮುತ್ತಿನ ಹಾರವನ್ನು ಹುಡುಕಿಕೊಡುತ್ತಾರೋ ಅವರಿಗೆ ನಾನು ದೊಡ್ಡ ಬಹುಮಾನ ನೀಡುತ್ತೇನೆ. ಕಾಡಿನ ಅನೇಕ ಪ್ರಾಣಿಗಳು ಹಾರವನ್ನು ಹುಡುಕಲು ಪ್ರಯತ್ನಿಸಿದವು. ಸಿಂಹಗಳು ಕಾಡಿನಾದ್ಯಂತ ಹುಡುಕಿದವು. ಕೋತಿಗಳು ಮರಗಳ ಮೇಲೆ ಹಾರಾಡಿ ಪರೀಕ್ಷಿಸಿದವು. ಆದರೆ ಹಾರ ಎಲ್ಲಿಯೂ ಸಿಗಲಿಲ್ಲ. ರಾಜ ಬಾಲು ಇನ್ನೂ ಹೆಚ್ಚು ಚಿಂತಿತನಾದ. ನನ್ನ ಹಾರ ಎಂದಿಗೂ ಸಿಗುವುದಿಲ್ಲ ಎಂದು ಅವನು ದುಃಖದಿಂದ ಗೊಣಗಿದ. ಈ ಸುದ್ದಿಯನ್ನು ಪುಟ್ಟ ಇರುವೆ ಚುರುಕಿ ಕೂಡ ಕೇಳಿತು. ರಾಜನಿಗೆ ಸಹಾಯ ಮಾಡಬೇಕು ಎಂದು ಅದು ಯೋಚಿಸಿತು. ಆದರೆ ಅದು ತುಂಬಾ ಚಿಕ್ಕದಾಗಿತ್ತು. ನಾನು ಹೇಗೆ ಸಹಾಯ ಮಾಡಲಿ? ರಾಜ ಬಾಲು ನನ್ನನ್ನು ಗಣನೆಗೂ ತೆಗೆದುಕೊಳ್ಳುವುದಿಲ್ಲ ಎಂದು ಅದು ಸ್ವಲ್ಪ ಅಂಜಿತು. ಆದರೂ ಅದು ಸಹಾಯ ಮಾಡಲು ನಿರ್ಧರಿಸಿತು. ಚುರುಕಿ ನಿಧಾನವಾಗಿ ಬಾಬೂನ್ ರಾಜ ಬಾಳು ಇರುವ ಕಡೆಗೆ ಹೋಯಿತು. ರಾಜನು ತನ್ನ ಸಿಂಹಾಸನದ ಮೇಲೆ ಕುಳಿತು ದುಃಖಿಸುತ್ತಿದ್ದನು. ನಾನು ರಾಜ ಬಾಲುಗೆ ಸಹಾಯ ಮಾಡಲು ಬಂದಿದ್ದೇನೆ ಎಂದು ಚುರುಕಿ ತನ್ನ ಪುಟ್ಟ ಧ್ವನಿಯಲ್ಲಿ ಕೂಗಿತು. ರಾಜ ಬಾಲು ನಕ್ಕು ಬಿಟ್ಟನು. ಏನು, ನೀನು ಒಂದು ಪುಟ್ಟ ಇರುವೆ, ನನಗೇನು ಸಹಾಯ ಮಾಡಲು ಸಾಧ್ಯ ಎಂದು ಅಹಂಕಾರದಿಂದ ಹೇಳಿದ. ಸುತ್ತಲಿದ್ದ ಇತರ ಪ್ರಾಣಿಗಳು ಸಹ ನಕ್ಕವು. ಹೌದು, ರಾಜನ ಹಾರವನ್ನು ಇರುವೆ ಹೇಗೆ ಹುಡುಕುತ್ತದೆ ಎಂದವು. ಆದರೆ ಚುರುಕಿ ಧೈರ್ಯಗೆಡಲಿಲ್ಲ. ಮಹಾರಾಜ, ದೊಡ್ಡ ಪ್ರಾಣಿಗಳು ನೋಡಲಾಗದ ಜಾಗಗಳಲ್ಲಿ ಚಿಕ್ಕ ಪ್ರಾಣಿಗಳು ನೋಡಬಹುದು. ದಯವಿಟ್ಟು ನನಗೆ ಅವಕಾಶ ಕೊಡಿ, ನಾನು ನನ್ನ ಕೈಲಾದ ಸಹಾಯ ಮಾಡುತ್ತೇನೆ ಎಂದು ವಿನಂತಿಸಿತು. ರಾಜ ಬಾಲುವಿಗೆ ಬೇರೆ ದಾರಿ ಇರಲಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಒಪ್ಪಿಕೊಂಡನು. ಚುರುಕಿ ತಕ್ಷಣವೇ ಕೆಲಸಕ್ಕೆ ಇಳಿಯಿತು. ಇತರ ದೊಡ್ಡ ಪ್ರಾಣಿಗಳು ನೋಡಲಾಗದಂತಹ ಸ್ಥಳಗಳನ್ನು ಅದು ಪ್ರವೇಶಿಸಿತು. ಮರಗಳ ಕೆಳಗೆ, ದೊಡ್ಡ ಕಲ್ಲುಗಳ ಅಡಿಯಲ್ಲಿ, ಸಣ್ಣ ಪೊದೆಗಳ ನಡುವೆ ಅದು ಸೂಕ್ಷ್ಮವಾಗಿ ಹುಡುಕಿತು. ಅದು ತನ್ನ ಪುಟ್ಟ ಮೂಗಿನಿಂದ ಎಲ್ಲ ವಾಸನೆಗಳನ್ನು ಗ್ರಹಿಸಿತು. ತನ್ನ ಸೂಕ್ಷ್ಮವಾದ ದೃಷ್ಟಿಯಿಂದ ಪ್ರತಿಯೊಂದು ಸಣ್ಣ ವಸ್ತುವನ್ನು ಪರೀಕ್ಷಿಸಿತು.
ಚುರುಕಿ ಹುಡುಕುತ್ತಾ ಹುಡುಕುತ್ತಾ ರಾಜನ ಸಿಂಹಾಸನದ ಬಳಿ ಬಂದು ಒಂದು ಚಿಕ್ಕ ಇರುವೆ ಬಿಲದ ಹತ್ತಿರ ಬಂತು. ಅಲ್ಲಿ ಬಿಲದ ಬಾಯಿಯಿಂದ ಒಂದು ಮಿನುಗುವ ವಸ್ತು ಹೊರಬಂದಿತು. ಚುರುಕಿ ಹತ್ತಿರ ಹೋಗಿ ನೋಡಿದಾಗ ಅದು ರಾಜ ಬಾಲುನ ಮುತ್ತಿನ ಹಾರವೇ ಆಗಿತ್ತು. ಹಾರವು ಆ ಬಿಲದೊಳಗೆ ಬಿದ್ದಿತ್ತು ಮತ್ತು ಇರುವೆಗಳು ಅದನ್ನು ಹೊರಗೆ ತಳ್ಳಲು ಪ್ರಯತ್ನಿಸುತ್ತಿದ್ದವು. ಚುರುಕಿ ಸಂತೋಷದಿಂದ ಕೂಗಿತು, ರಾಜ, ರಾಜ, ನನಗೆ ಹಾರ ಸಿಕ್ಕಿದೆ. ರಾಜು ಬಾಲು ಮತ್ತು ಇತರ ಪ್ರಾಣಿಗಳು ಚುರುಕಿ ಹೇಳಿದ ಜಾಗಕ್ಕೆ ಓಡಿ ಬಂದವು. ಅವರು ಇರುವೆ ಬಿಲದ ಬಾಯಿಯಲ್ಲಿ ಹೊಳೆಯುತ್ತಿದ್ದ ಹಾರವನ್ನು ನೋಡಿ ಆಶ್ಚರ್ಯಪಟ್ಟರು. ರಾಜ ಬಾಲು ತಕ್ಷಣವೇ ತನ್ನ ಹಾರವನ್ನು ತೆಗೆದುಕೊಂಡನು. ಅದು ಅವನದೇ ಹಾರವಾಗಿತ್ತು. ರಾಜ ಬಾಲುಗೆ ತುಂಬಾ ಸಂತೋಷವಾಯಿತು. ಅವನು ಚುರುಕಿಯನ್ನು ನೋಡಿದನು. ಅದು ಇಷ್ಟು ಚಿಕ್ಕದಾಗಿದ್ದರೂ, ಅವನು ಇಷ್ಟು ದೊಡ್ಡವನಾಗಿದ್ದರೂ ತಾನು ಹುಡುಕಲಾಗದಂತಹ ಹಾರವನ್ನು ಇರುವೆ ಹುಡುಕಿತು. ರಾಜನಿಗೆ ತನ್ನ ದುರಹಂಕಾರದ ಬಗ್ಗೆ ನಾಚಿಕೆಯಾಯಿತು. ಅವನು ತಕ್ಷಣವೇ ಚುರುಕಿಯ ಬಳಿ ಹೋಗಿ, ನನ್ನನ್ನು ಕ್ಷಮಿಸು ಪುಟ್ಟ ಚುರುಕಿ, ನಾನು ನಿನ್ನನ್ನು ಚಿಕ್ಕವನೆಂದು ಅಂದಾಜು ಮಾಡಿದೆ. ನಿನ್ನ ಬುದ್ಧಿವಂತಿಕೆ ಮತ್ತು ಸಹಾಯ ದೊಡ್ಡದು. ನೀನು ನಿಜಕ್ಕೂ ನನ್ನನ್ನು ರಕ್ಷಿಸಿದೆ ಎಂದು ಹೇಳಿದನು. ರಾಜ ಬಾಲು ಚುರುಕಿಗೆ ದೊಡ್ಡ ಬಹುಮಾನ ನೀಡಿದನು. ಅಂದಿನಿಂದ ಬಾಬೂನ್ ರಾಜ ಬಾಲು ಎಂದಿಗೂ ಯಾರಿಗೂ, ಅವರು ಎಷ್ಟೇ ಚಿಕ್ಕವರಾಗಿರಲಿ, ಅವರನ್ನು ಅಂದಾಜು ಮಾಡಲಿಲ್ಲ. ಅವನು ಪ್ರತಿಯೊಬ್ಬರ ಶಕ್ತಿ ಮತ್ತು ಕೊಡುಗೆಯನ್ನು ಗೌರವಿಸಲು ಕಲಿತನು. ಕಾಡಿನ ಪ್ರಾಣಿಗಳೆಲ್ಲ ಚುರುಕಿಯನ್ನು ಹೊಗಳಿದವು ಮತ್ತು ಅದು ಕಾಡಿನ ವೀರನಾಯಿತು.